ಅನಾಮಿಕಂಗೆ ಶ್ರೀಕೃಷ್ಣ ಅಂದರೆ ಬಹಳ ಇಷ್ಟ. ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ krishnashtami ಬಹಳ ಅದ್ದೂರಿಯಾಗಿ ನಡೆಸಬೇಕು ಅಂದ್ಕೋತಾಳೆ. ಆದರೆ ಹೊಸದಾಗಿ ಬಂದ ಇಬ್ಬರು ಸೊಸೆಯಂದಿರು ಅವನಿ ಅಂಜನಿಯರು krishnashtami ಹಬ್ಬವನ್ನು ನಿಜಕ್ಕೂ ಹಚ್ಕೊಳ್ಳೋದೇ ಇಲ್ಲ. ಅವರನ್ನು ನೋಡಿ ಅತ್ತೆ ಶಾರದಾ, ಅರೇ ನೀವಿನ್ನೂ ಹೀಗೆ ಇದ್ದೀರಾ ಯಾಕೆ? ಈ ದಿನ ಎಷ್ಟೋ ವಿಶಿಷ್ಟವಾದ ದಿನ ಅಂತ ನಿಮಗ್ ಗೊತ್ತಿಲ್ವಾ? ಪವಿತ್ರವಾದ krishnashtami ದಿನ, ನಾವು ಹಬ್ಬ ಮಾಡ್ಕೋಬೇಕು, ಪೂಜೆ ಮಾಡ್ಬೇಕು. ಅಲ್ ನೋಡು, Anamika ಎಷ್ಟೋ ನಿಷ್ಠೆಯಿಂದ ಪೂಜೆ ಮಾಡ್ತಾ ಇದ್ದಾಳೋ. ಆದ್ರೂ ಈ ದಿನದಲ್ಲಿ ಪೂಜೆ ಏನತ್ತೆ? ಹಬ್ಬ ಬಂದ್ರೆ ಸಾಕು, ಮಕ್ಕಳಿಗೆ ರಜೆ ಕೊಡ್ತಾರೆ. ಇನ್ನು ನಾವು ಮನೇಲಿ ಏನಾದ್ರೂ ಹೊಸ ಅಡಿಗೆ ಮಾಡ್ಕೊಂಡು ತಿಂದ್ಬಿಟ್ಟು ನಂತರ ಹಾಯಾಗಿ ನಿದ್ರೆ ಹೋಗ್ಬೇಕು. ಅದ್ರಲ್ಲಿ ಎಲ್ರೂ ಮಾಡೋದಿದೆ ಅಲ್ವಾ? ಹಾಗನ್ಬೇಡಿ ಅಮ್ಮ, ಬರಬರದೆ ನಮ್ಮ ಸಂಪ್ರದಾಯಗಳು ಕಟ್ಟುಪಾಡುಗಳು ಕಣ್ಮರೆಯಾಗಿ ಹೋಗ್ತಾ ಇದೆ. ನಿಜಕ್ಕೂ krishnashtami ಅಂದ್ರೆ ಏನು ಅಂತ ಗೊತ್ತಾ? ಈ ಹಬ್ಬದ ಪ್ರತ್ಯೇಕತೆ ಗೊತ್ತಾ ನಿಮ್ಗೆ? ಅದು ಗೊತ್ತಿದ್ರೆ ಇವ್ರು ಹೀಗೆ ಮಾತಾಡ್ತಾ ಇರ್ಲಿಲ್ಲ ಅತ್ತೆ. ಇವರಿಗೆ ಅರ್ಥವಾಗುವ ಹಾಗೆ ನಾನ್ ಹೇಳ್ತೀನಿ. ಇಲ್ ನೋಡು ಅವನಿ, ಅಂಜಲಿ, ನೀವಿಬ್ಬರು ಈ ಹಬ್ಬದ ಬಗ್ಗೆ ತುಂಬಾ ತಿಳ್ಕೋಬೇಕು. ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರುವ ಅಷ್ಟಮಿ ದಿನ ಈ krishnashtami ಹಬ್ಬವನ್ನು ಪ್ರಪಂಚಾದ್ಯಂತ ಆಚರಿಸುವುದು ನಡ್ಕೊಂತಾ ಬಂದಿದೆ. ಈ krishnashtami ದಿನ ಗೋಕುಲಾಷ್ಟಮಿ ಅಂತ ಕೂಡ ಅಂತಾರೆ. ಸ್ವಲ್ಪ ವಿವರಾಗಿ ಹೇಳಕ್ಕ, ನನಗೆ ಇನ್ನೂ ತುಂಬಾ ವಿಷಯ ತಿಳ್ಕೊಬೇಕು ಅಂತ ಇದೆ. ನಾನು ಹೇಳ್ತೀನಿ ಕೇಳ್ರಮ್ಮ, ಕೇಳಿ. ವೇಣುಮಾಧವ ಲೋಕಕ್ಕೆ ಗುರು. ಗೀತೆಯನ್ನು ಬೋಧಿಸಿ ಲೋಕದಲ್ಲಿರುವ ಪ್ರತಿ ಒಬ್ಬರಿಗೂ ದಾರಿ ತೋರಿಸಿದ್ದಾನೆ ಆ ಕನ್ನಯ್ಯ. ಚಿಕ್ಕಂದಿನಲ್ಲಿ ಕನ್ನಯ್ಯ ತುಂಟತನದ ಹುಡುಗನಾಗಿ, ತುಂಟತನದಿಂದ ಬೆಣ್ಣೆಕಳ್ಳನಾಗಿ ಬದಲಾಗಿ ಗೋಪಿಕೆಯರ ಜೊತೆ ಎಲ್ಲರ ಮನಸ್ಸನ್ನು ದೋಚಿಕೊಂಡಿದ್ದಾನೆ. ಗೋಪ ಬಾಲಕನಾಗಿ, ಸೋದರನಾಗಿ, ಅಸುರ ಸಂಹಾರನಾಗಿ, ಧರ್ಮ ಸಂರಕ್ಷಕನಾಗಿ ಎಷ್ಟೋ ಪಾತ್ರಗಳನ್ನು ವಹಿಸಿದ್ದಾನೆ ಕನ್ನಯ್ಯ. ಎಷ್ಟು ಪಾತ್ರಗಳು ಪೋಷಿಸಿದರೂ ಎಲ್ಲವೂ ಲೋಕ ಕಲ್ಯಾಣಕ್ಕಾಗಿಯೇ ಮಾಡಿದ್ದಾನೆ. ಅದಕ್ಕೆ krishnashtami ಬರ್ತಾ ಇದೆ ಅಂತ ತಿಳಿದ್ರೆ ಸಾಕು, ದೇಶಾದ್ಯಂತ ಸಂಭ್ರಮವಾಗಿರುತ್ತದೆ. ಈ ಪವಿತ್ರವಾದ ದಿನ ಚಿಕ್ಕ ಮಕ್ಕಳನ್ನು ಕನ್ನಯ್ಯನ ರೂಪದಲ್ಲಿ ಅಲಂಕರಿಸಿ ಪೂಜೆ ಮಾಡುತ್ತಾರೆ. ಆ ವ್ರತವನ್ನು ಆಚರಿಸುವವರಿಗೆ ಕೋರಿದ ಕೋರಿಕೆಗಳೆಲ್ಲ ನೆರವೇರುತ್ತೆ ಅಂತ ನಂಬಿಕೆ ಇದೆ. ಆಹಾ, ಕೇಳ್ತಾ ಇದ್ರೆ ಇನ್ನೂ ಇನ್ನೂ ಕೇಳ್ಬೇಕು ಅನ್ನಿಸ್ತಾ ಇದೆ. ನಿಜಕ್ಕೂ ಆ ಶ್ರೀಕೃಷ್ಣನ ಜನ್ಮಕ್ಕೆ ಸಂಬಂಧಿಸಿದ ವಿಷಯ ಹೇಳಕ್ಕ. ಕನ್ನಯ್ಯನ ಜನ್ಮ ಒಂದು ಅದ್ಭುತ ಅಂತಾನೆ ಹೇಳ್ಬೇಕು. ಪರಮ ರಾಕ್ಷಸನಾದ ಕಂಸನಿಗೆ ತಂಗಿ ಆ ದೇವಕಿ. ಅವನಿಗೆ ಆ ತಂಗಿ ಅಂದ್ರೆ ಎಷ್ಟೋ ಪ್ರೇಮ. ಅವಳಿಗೆ ವಸುದೇವನ ಜೊತೆ ಮದುವೆ ಮಾಡಿಸಿ ಅತ್ತೆಯ ಮನೆಗೆ ಕಳಿಸುವ ಸಮಯದಲ್ಲಿ ಆಕಾಶವಾಣಿ ತನ್ನ ತಂಗಿಯ ಹೊಟ್ಟೆಯಲ್ಲಿ ಎಂಟನೆಯ ಸಂತಾನದಲ್ಲಿ ಹುಟ್ಟುವ ಕುಮಾರ ಕಂಸನ ಅಂತ್ಯವನ್ನು ತರುತ್ತಾನೆ ಅಂತ ಹೇಳುತ್ತದೆ. ಅದರಿಂದ ಕೋಪದಿಂದ ಕಂಸ ತನ್ನ ತಂಗಿ ದೇವಕಿ ಭಾವ ವಸುದೇವರನ್ನು ಜೈಲಿನಲ್ಲಿ ಬಂಧಿಸುತ್ತಾನೆ. ಅವರಿಗೆ ಹುಟ್ಟಿದ ಮಗುವನ್ನು ಹುಟ್ಟಿದ ತಕ್ಷಣ ಕೊಲ್ತಾ ಇರ್ತಾನೆ.
ಹಾಗೆ ಏಳು ಮಕ್ಕಳನ್ನು ಕಳೆದುಕೊಂಡ ದೇವಕಿ ಎಂಟನೇ ಸಲ ಗರ್ಭ ಧರಿಸುತ್ತಾಳೆ. ಆ ಗರ್ಭ ತನ್ನ ಅಂತ್ಯವನ್ನು ಮಾಡುತ್ತದೆ ಎಂದು ಕಂಸನಿಗೆ ಮುಂದೆ ತಿಳಿದಿದ್ದೆ. ಆದ್ರಿಂದ ಕಾರಾಗಾರದ ಹತ್ರ ಭದ್ರತೆಯನ್ನು ಮತ್ತಷ್ಟು ಹೆಚ್ಚಿಸುತ್ತಾನೆ. ಅದೇ ಸಮಯದಲ್ಲಿ ತಿಂಗಳು ತುಂಬಿದ ದೇವಕಿಗೆ ಶ್ರಾವಣ ಮಾಸದಲ್ಲಿ ಬಹುಳ ಅಷ್ಟಮಿ ದಿನ ರೋಹಿಣಿ ನಕ್ಷತ್ರದ ವೇಳೆಯಲ್ಲಿ ಅರ್ಧರಾತ್ರಿ ಶ್ರೀಕೃಷ್ಣ ಜನ್ಮಿಸುತ್ತಾನೆ. ತನ್ನನ್ನು ಹೇಗಾದರೂ ರಕ್ಷಿಸಬೇಕು ಅಂದುಕೊಳ್ಳುತ್ತಾರೆ ದೇವಕಿ ವಸುದೇವರು. ಅದೇ ಸಮಯದಲ್ಲಿ ಆ ಚಿಕ್ಕ ಮಗು ವಿಷ್ಣು ಮೂರ್ತಿಯಾಗಿ ಪ್ರತ್ಯಕ್ಷನಾಗಿ ಏನು ಮಾಡಬೇಕೆಂದು ಹೇಳುತ್ತಾನೆ. ತಕ್ಷಣ ವಸುದೇವನ ಸಂಕೋಲೆಗಳು ಬಿಡಿಸಿಕೊಳ್ಳುತ್ತದೆ. ಕಾರಾಗೃಹದ ಬಾಗಿಲು ತೆಗೆಯುತ್ತದೆ. ಸೈನಿಕರು ತಲೆ ತಿರುಗಿ ಬಿದ್ದು ಹೋಗುತ್ತಾರೆ. ಆ ಬಾಲಕೃಷ್ಣನನ್ನು ವಸುದೇವ ಬುಟ್ಟಿಯಲ್ಲಿ ಮುಚ್ಚಿಟ್ಟು ಹಳ್ಳಿಯ ಕಡೆ ನಡೆಯುತ್ತಾನೆ. ಆಗ ದಾರಿಯಲ್ಲಿ ವರ್ಷಾಧಾರೆ ಜೋರಾಗಿ ಬೀಳ್ತಾ ಇರುತ್ತದೆ. ಕನ್ನೆಯನ ಮೇಲೆ ಮಳೆ ಬೀಳದ ಹಾಗೆ ಆದಿಶೇಷನೇ ಹೆಡೆಯನ್ನು ಬಿಚ್ಚಿ ಕೊಡೆಯಾಗಿ ಬದಲಾಗುತ್ತಾನೆ. ನಂತರ ವಸುದೇವ ಯಮುನಾ ನದಿ ದಾಟಿ ಹೋಗಿ ಬೃಂದಾವನಕ್ಕೆ ಸೇರಿಕೊಳ್ಳುತ್ತಾನೆ. ಅಲ್ಲಿ ಯಾದವ ರಾಜನಾದ ನಂದನ ಭಾರ್ಯ ಯಶೋಧ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿರುತ್ತಾಳೆ. ಅದನ್ನು ಗಮನಿಸಿದ ವಸುದೇವ ಕನ್ನಯ್ಯನನ್ನು ಯಶೋಧಳ ಪಕ್ಕ ಇಟ್ಟು ಹೆಣ್ಣು ಮಗುವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಅಲ್ಲಿಂದ ತಿರುಗಿ ಕಾರಾಗೃಹಕ್ಕೆ ಬರುತ್ತಾನೆ. ಇನ್ನು ವೃಂದಾವನದಲ್ಲಿ ನಂದನ ಮನೆಯಲ್ಲಿ ಗಂಡು ಮಗು ಹುಟ್ಟಿದ್ದರಿಂದ ವೃಂದಾವನದಲ್ಲಿ ದೊಡ್ಡ ಉತ್ಸವ ನಡೆಸುತ್ತಾರೆ. ಅದೇ ಗೋಕುಲಾಷ್ಟಮಿಯಾಗಿ ಪ್ರಸಿದ್ಧಿಯಾಗುತ್ತದೆ. ಆಗಿನಿಂದ ಎಲ್ಲರೂ ಶ್ರೀಕೃಷ್ಣಾಷ್ಟಮಿಯ ಹಬ್ಬವನ್ನು ಎಷ್ಟೋ ಘನವಾಗಿ ನಡೆದುಕೊಳ್ತಾ ಬರ್ತಾ ಇದ್ದಾರೆ. ಆಹಾ, ಶ್ರೀಕೃಷ್ಣನ ಜನನ ನಿಜಕ್ಕೂ ಅದ್ಭುತ ಅಕ್ಕ. ನೀನು ಅತ್ತೆ ಆ ದೇವರ ಬಗ್ಗೆ ಹೇಳ್ತಾ ಇದ್ರೆ ಎಷ್ಟೋ ಆನಂದವಾಗಿದೆ. ಇನ್ನೂ ಇನ್ನೂ ಕೇಳ್ಬೇಕು ಅನ್ನಿಸ್ತಾ ಇದೆ ಗೊತ್ತಾ? ಹೌದು ಅಕ್ಕ, ಶ್ರೀಕೃಷ್ಣಾಷ್ಟಮಿ ದಿನ ಏನೇನು ಕೆಲಸ ಮಾಡಿದ್ರೆ ಒಳ್ಳೆಯದು? ಕೃಷ್ಣಾಷ್ಟಮಿಯ ದಿನ ಕೃಷ್ಣನಿಗೆ ಎಷ್ಟೋ ಇಷ್ಟವಾದ ಬೆಣ್ಣೆ, ಸಕ್ಕರೆ ನೈವೇದ್ಯವಾಗಿ ಸಮರ್ಪಿಸಬೇಕು. ಆ ನೈವೇದ್ಯವನ್ನು ವರ್ಷದೊಳಗಿನ ಮಗುವಿಗೆ ತಿನ್ನಿಸಬೇಕು. ಹಾಗೆ ಅಂದವಾಗಿ ಅಲಂಕರಿಸಿದ ಉಯ್ಯಾಲೆಯನ್ನು ತಂದು ಶ್ರೀಕೃಷ್ಣನನ್ನು ಇಟ್ಟು ಉಯ್ಯಾಲೆ ತೂಗಬೇಕು. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ತುಳಸಿ ದಳವನ್ನು ತಪ್ಪದೇ ಸಮರ್ಪಿಸಬೇಕು. ಏಕೆಂದರೆ ತುಳಸಿ ಶ್ರೀಕೃಷ್ಣನಿಗೆ ಎಷ್ಟೋ ಇಷ್ಟವಾಗಿದ್ದು. ಈ ಹಬ್ಬದ ವೇಳೆ ತುಳಸಿ ದಳವನ್ನು ಸಮರ್ಪಿಸುವುದರಿಂದ ಕನ್ನಯ್ಯನ ಅನುಗ್ರಹ ಸುಲಭವಾಗಿ ಸಿಕ್ಕುತ್ತೆ ಅಂತ ಬಹಳ ಜನ ನಂಬುತ್ತಾರೆ. ಅಮ್ಮ Anamika, ಇನ್ನೊಂದು ಮುಖ್ಯವಾದ ವಿಷಯವಿದೆ. ಅದೇನು ಅಂದ್ರೆ, ಶ್ರೀಕೃಷ್ಣಾಷ್ಟಮಿ ದಿನ ಧಾರ್ಮಿಕ ಸ್ಥಳಕ್ಕೆ ಹೋಗಿ ನಿನಗೆ ತೋಚಿದಷ್ಟು ಹಣ್ಣು, ಧನ, ಧಾನ್ಯಗಳು, ಬಟ್ಟೆಗಳನ್ನ ದಾನ ಮಾಡಬೇಕು. ಹಾಗೆ ಮಾಡುವುದರಿಂದ ಆಯುರಾರೋಗ್ಯ ಲಭಿಸುತ್ತೆ ಅಂತ ಎಲ್ಲರೂ ನಂಬುತ್ತಾರೆ. ಅತ್ತೆ, ಮತ್ತೆ ಈ ಹಬ್ಬದ ದಿನ ಮಾಡಬಾರದ ಕೆಲಸವೇನಾದ್ರೂ ಇದೆಯಾ? ಇದೇಮ್ಮ, ಇದೇ. ಒಳ್ಳೆ ಪ್ರಶ್ನೆ ಕೇಳಿದೆ. ಆ ಗೋಪಾಲಕನಿಗೆ ಹಸು ಕರುಗಳು ಅಂದ್ರೆ ಎಷ್ಟೋ ಪ್ರೇಮ. ಅವನು ತನ್ನ ಚಿಕ್ಕಂದಿನಲ್ಲಿ ಹಸು ಕರುಗಳ ಜೊತೆ ಹೆಚ್ಚು ಸಮಯವನ್ನು ಕಳೆದಿದ್ದಾನೆ. ಹಸುವನ್ನು ಪೂಜಿಸುವ ವ್ಯಕ್ತಿಗೆ ತಪ್ಪದೇ ಕೃಷ್ಣನ ಆಶೀರ್ವಾದವಿರುತ್ತೆ ಅಂತ ಎಲ್ಲರೂ ನಂಬುತ್ತಾರೆ.
ಒಂದು ವೇಳೆ ಜನ್ಮಾಷ್ಟಮಿ ದಿನ ಹಸುವಿಗೆ ಅಗೌರವ ತೋರಿಸಿದರೆ ಕಣ್ಣಯ್ಯನಿಗೆ ಆಗ್ರಹ ತರಿಸದ ಹಾಗಾಗತ್ತೆ. krishnashtami ದಿನ ಏನೋ ಒಂದು ಗೋಶಾಲೆಗೆ ಹೋಗಿ ವಿರಾಳ ಕೊಡುವುದಾಗ್ಲಿ, ಗಾಯಪಟ್ಟ ಹಸುವಿಗೆ ಆಹಾರ ಕೊಡುವುದನ್ನಾದ್ರೂ ಮಾಡಿದರೆ ಒಳ್ಳೆಯದು ಎಂದು ಪಂಡಿತವೆತ್ತರು ಹೇಳುತ್ತಾರೆ. ಕೇಳ್ಕೊಂಡ್ರಲ್ಲ, ಇನ್ನು ಹೋಗಿ ಹೋಗಿ ಸ್ನಾನ ಪೂರ್ತಿ ಮಾಡಿ ಬನ್ನಿ. ನಾವು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡೋಣ. ಅಕ್ಕ, ನನ್ನೇನ್ ಮಾಡೋ ಅಂತ್ಯಾ? Anamika ಅಕ್ಕ, ನಾನಂತೂ ಪ್ರಸಾದ ಚೆನ್ನಾಗಿ ಮಾಡ್ತೀನಿ. ಮೊದಲು ನೀವು ಹೋಗಿ ಸ್ನಾನ ಪೂರ್ತಿ ಮಾಡ್ಕೊಂಬನ್ನಿ, ನಂತರ ಎಲ್ಲ ಮಾತಾಡ್ಕೊಳ್ಳೋಣ. ಹಾಗೆ ಶಾರದಾ ಹೇಳಿದ್ದರಿಂದ ಅವನಿ, ಅಂಜಲಿ ತಮ್ಮ ತಮ್ಮ ರೂಮ್ ಒಳಗೆ ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಇಬ್ಬರು ಅಂದವಾಗಿ ತಯಾರಾಗಿ ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿದ ಶಾರದಾ, ಆಹಾ, ಅದ್ಭುತವಾಗಿದ್ದೀರಾ, ನಿಮಗೆ ನನ್ ದೃಷ್ಟಿನೇ ತಗುಲು ಹಾಗಿದೆ. ನೋಡಿ ಅತ್ತೆ, ಈ ದಿನ ನಾವು ನಮ್ಮ ಮನೆಯಲ್ಲಿಯೇ ಅನ್ನದಾನ ಮಾಡೋಣ. ಎಲ್ರು ನಮ್ಮ ಮನೆಗೆ ಬಂದು ಊಟ ಮಾಡಿದ್ರೆ ನಮ್ಮ ಕುಟುಂಬಕ್ಕೆ ಬಹಳ ಒಳ್ಳೆಯದು. ಅದಕ್ಕಿಂತ ಮೊದಲು ಶ್ರೀಕೃಷ್ಣನ ಪ್ರತಿಮೆಗೆ ನಾವು ಪೂಜೆ ಮಾಡಬೇಕು. ಅಕ್ಕ, ಪೂಜೆಗೆ ಬೇಕಾದ ಹೂಗಳೆಲ್ಲವನ್ನು ನಾನು ಸಿದ್ಧ ಮಾಡ್ತೀನಿ. ನಾನು ಪ್ರಸಾದ ವಿಷಯ ನೋಡ್ತೀನಿ. ಹಾಗೆ ನಿಮ್ಮಿಷ್ಟ, ಆದ್ರೆ ಬೇಗ ಮಾಡ್ಬೇಕು, ಏಕೆಂದರೆ ನಾವು ಅನ್ನದಾನ ಮಾಡ್ಬೇಕಲ್ಲ. ಅಬ್ಬಬ್ಬಾ, ನಿಮ್ಮ ಮೂವರನ್ನು ನೋಡ್ತಾ ಇದ್ರೆ ನನಗೆ ಎಷ್ಟೋ ಸಂಭ್ರಮ ಅನ್ಸುತ್ತೆ. ಲಕ್ಷಣವಾಗಿದ್ದೀರಾ. ಅಲ್ಲಲ್ಲಿ ವಾರಗಿತ್ತಿಯರು ಬೈಕೊಂಡು ಹೊಡ್ಕೊಂಡಿರ್ತಾರೆ, ಆದ್ರೆ ನಿಮ್ ಹಾಗೆ ಅಲ್ಲ, ಚೆನ್ನಾಗಿ ಮಾತನ್ನು ಕೇಳುತ್ತಾ ನಾನು ಹೇಳಿದ್ದನ್ನ ಮಾಡ್ತಾ ಇದ್ದೀರಾ. ಇನ್ನು ನನ್ನ ದೊಡ್ಡ ಸೊಸೆ ಅನಾಮಿಕಳ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಾದ ಕೆಲಸವೇ ಇಲ್ಲ. ಅತ್ತೆ, ನೀವು ಮತ್ತೆ ಅಷ್ಟೊಂದು ಹೊಗಳಬೇಡಿ. ಯಾವ ಮನೆಯಲ್ಲಾರು ಸೊಸೆಂದ್ರು ಚೆನ್ನಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇಬ್ಬರೇ ಆಗುತ್ತಾರೆ. ತವರು ಮನೆಯಲ್ಲಿ ಅಮ್ಮ, ಅತ್ತೆ ಮನೆಯಲ್ಲಿ ಅತ್ತೆ. ನೀವು ಇಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ, ಆದ್ರಿಂದ ನಾವ್ ಹೀಗೆ ಮಾಡಲು ಆಗ್ತಾ ಇದೆ. ಸಂತೋಷ ತಾಯಿ, ಇನ್ನು ಪೂಜೆ ಪ್ರಾರಂಭಿಸೋಣ. ಹಾಗೆ ಶಾರದಾ ತನ್ನ ಮೂವರು ಸೊಸೆಯರ ಜೊತೆ ಸೇರಿ ಶ್ರೀಕೃಷ್ಣಾಷ್ಟಮಿ ದಿನ ಆ ಶ್ರೀಕೃಷ್ಣನ ಪ್ರತಿಮೆಗೆ ಪೂಜೆ ಮಾಡಲಿಕ್ಕೆ ಪ್ರಾರಂಭಿಸುತ್ತಾರೆ. ಸ್ವಾಮಿಗೆ ಎಷ್ಟೋ ಇಷ್ಟವಾದ ತುಳಸಿ ದಳವನ್ನು ಸಮರ್ಪಿಸುತ್ತಾರೆ. ಪ್ರಸಾದಗಳನ್ನು ಸ್ವಾಮಿಯ ಪ್ರತಿಮೆ ಮುಂದೆ ಇಡುತ್ತಾರೆ. ಇನ್ನು Anamika ಪೂಜೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಹಾಡನ್ನು ಹಾಡುತ್ತಾ ಭಜನೆ ಮಾಡುತ್ತಾ ಪೂಜೆ ಮುಗಿಸುತ್ತಾರೆ ಮೂವರು ಸೊಸೆಯರು. ಆ ಪೂಜೆಯನ್ನು ನೋಡೋದಕ್ಕೆ ಸುತ್ತಮುತ್ತಲಿನವರು ಕೂಡ ಅಲ್ಲಿ ಸೇರಿಕೊಂಡು Anamika, ಅವನಿ, ಅಂಜಲಿ ಮಾಡುತ್ತಿರುವ ಪೂಜೆ ಮಾಡುವುದನ್ನು ಗಮನಿಸುತ್ತಾ ಇರ್ತಾರೆ. ಉಯ್ಯಾಲೆಯಲ್ಲಿ ಕೃಷ್ಣನ ಪ್ರತಿಮೆಯನ್ನು ಇಟ್ಟು ಕಣ್ಣಿಗೆ ಹಬ್ಬವಾಗಿ ಕೃಷ್ಣಾಷ್ಟಮಿಯನ್ನು ನಡೆಸುತ್ತಾ ಇರ್ತಾರೆ. ಅಮ್ಮ Anamika, ಅಲ್ಲಿ ನೋಡು, ಪಕ್ಕದ ಮನೆ ಮಕ್ಕಳು ಎಷ್ಟು ಅಂದವಾಗಿ ಬರ್ತಾ ಇದ್ದಾರೋ, ಸಾಕ್ಷಾತ್ತು ಆ ಕೃಷ್ಣ ಪರಮಾತ್ಮನೇ ಬರೋ ಹಾಗಿದೆ. ಹೌದು ಅತ್ತೆ, ಎಷ್ಟು ಮುದ್ದಾಗಿದ್ದಾರೋ. ನಮ್ಮ ಮನೆಯಲ್ಲಿ ಕೂಡ ಬೇಗದಲ್ಲಿ ಅಂತಹ ಪುಟ್ಟ ಕೃಷ್ಣ ಗೋಪಿಕರು ಬರ್ತಾರೆ ನೋಡಿ ಅತ್ತೆ. ನಾನು ಅದೇ ಕೋರ್ಕೋತಾ ಇದ್ದೀನಮ್ಮ, ನಿಮ್ಮ ಹೊಟ್ಟೆಲಿ ಕಾಯಿ ಮೂಡಿ ಬರಲಿ, ನಾನು ಮೊಮ್ಮಗ ಮೊಮ್ಮಗಳ ಜೊತೆ ಸಂತೋಷದಿಂದ ಆಡ್ಕೋಬೇಕು.
ಹಾಗೆ ಶಾರದಾ, Anamika, ಅವನಿ, ಅಂಜಲಿಯರು ಅಲ್ಲಿಗೆ ಬಂದ ಚಿಕ್ಕ ಮಕ್ಕಳನ್ನು ನೋಡಿ ಸಂತೋಷ ಪಡುತ್ತಾರೆ. ಕೃಷ್ಣ ಗೋಪಿಕಾ ವೇಷಧಾರಣೆಯಲ್ಲಿ ಅಂದವಾಗಿ ಅಲಂಕರಿಸಿರುವ ಮಕ್ಕಳು ಬಹಳ ಮುದ್ದಾಗಿರುತ್ತಾರೆ. ಅವರನ್ನು ಶಾರದಾ ಮುದ್ದಾಡುತ್ತಾಳೆ. ಮೊಸರು ಕುಡಿಕೆ ಒಡೆಯುವ ಕಾರ್ಯಕ್ರಮ ಮಾಡಬೇಕು Anamika. ಈ ಘಟ್ಟ ಪೂರ್ತಿಯಾದ ನಂತರ ಎಲ್ಲರೂ ಸಹಪಂಕ್ತಿ ಭೋಜನ ಮಾಡೋಣ. ಅಮ್ಮ ಅಂಜಲಿ, ಆ ಭೋಜನದ ವಿಷಯವನ್ನು ನೋಡಿ. ಹಾಗೆ ಅತ್ತೆ. ಹಾಗೆ ಎಲ್ಲರೂ ಮೊಸರು ಕುಡಿಕೆ ಒಡೆಯುವ ಕಾರ್ಯಕ್ರಮ ಮುಂದುವರಿಸುತ್ತಾರೆ. ಶಾರದಾ ನಗುತ್ತಾ ಇದ್ದರೆ Anamika ಆ ಮಡಿಕೆಯನ್ನು ಹೊಡೆಯಲಿಕ್ಕೆ ನೋಡುತ್ತಾಳೆ. ಅಂಜನಿ ಅವನಿಯರು ಅನಾಮಿಕಳ ಮೇಲೆ ನೀರ್ ಚೆಲ್ತಾ ಇರ್ತಾರೆ. ಹಾಗೆ ತಮಾಷೆ ತಮಾಷೆಯಾಗಿ ಎಲ್ಲರೂ ಮೊಸರು ಕುಡಿಕೆ ಒಡೆಯುವ ಕಾರ್ಯಕ್ರಮ ಮಾಡುತ್ತಾರೆ. ಅಕ್ಕ, ಇದು ತುಂಬಾ ಚೆನ್ನಾಗಿದೆ. ಈ ಹಬ್ಬವನ್ನು ಹೀಗೆ ಅದ್ಭುತವಾಗಿ ಮಾಡ್ತಾರೆ ಅಂತ ನಾನು ಊಹಿಸಲೇ ಇಲ್ಲ. ಇನ್ನು ಮೇಲೆ ಪ್ರತಿ ವರ್ಷ ನಾವು ಎಲ್ಲರೂ ಇದನ್ನ ಖಚಿತವಾಗಿ ಮಾಡೋಣ, ಹಾಗೆ ನಡ್ಸ್ಕೊಳ್ಳೋಣ. ಅಲ್ಲಿ ಊಟ ಕೂಡ ಪೂರ್ತಿಯಾಗಿದೆ, ಇನ್ನು ಎಲ್ಲರೂ ಸೇರಿ ಊಟ ಮಾಡೋಣ. ಇದನ್ನೇ ಸಹಪಂಕ್ತಿ ಭೋಜನ ಅಂತಾರಮ್ಮ. ನಾವು ತಿನ್ನೋದೊಂದೇ ಅಲ್ಲ, ನಮ್ಮ ಜೊತೆ ನಮ್ಮ ಸುತ್ತಮುತ್ತಲಿನವರು ಕೂಡ ಸೇರಿಸ್ಕೊಂಡು ತಿನ್ಬೇಕು. ಅಮ್ಮ Anamika, ಎಲ್ಲ ಸಿದ್ಧವಾಗಿದೆ ಅಲ್ವಾ? ಇನ್ನು ಊಟ ಮಾಡೋಣ. ಅಬ್ಬಬ್ಬಾ, ಹೀಗೆ ಒಂದು ಸಲವಾದ್ರೂ ಎಲ್ಲರೂ ಸೇರಿ ಊಟ ಮಾಡ್ತಾ ಇದ್ರೆ ಎಷ್ಟೋ ಚೆನ್ನಾಗಿರುತ್ತೋ. ನನಗಂತೂ ಹೀಗೆ ಮಾಡೋದು ಹುಚ್ಚುಚ್ಚಾಗಿ ಹಿಡಿಸಿದೆ. ನಮ್ಮ ಹಿಂದೂ ಆಚರಣೆಯಲ್ಲಿ ಕಟ್ಟುಪಾಡುಗಳೆಲ್ಲ ಹೀಗೆ ಇರುತ್ತಮ್ಮ. ಪ್ರತಿ ಹಬ್ಬದಲ್ಲಿಯೂ ಒಂದು ಪರಮಾರ್ಥ ಇರುತ್ತದೆ. ಆದ್ರೆ ಈ ದಿನಗಳಲ್ಲಿ ಬಹಳ ಜನ ಅದನ್ನ ಪಾಲಿಸ್ತಾ ಇಲ್ಲ. ಕೇವಲ ಹಬ್ಬದ ದಿನ ಮಾತ್ರವೇ ಏನೋ ಒಂದು ಗುಡಿಗೆ ಹೋಗ್ಬೇಕು ಅನ್ನುವ ಹಾಗೆ ಗುಡಿಗೆ ಹೋಗಿ ಆ ದೇವರ ಮುಂದೆ ಒಂದು ನಮಸ್ಕಾರ ಬಿಸಾಕ್ತಾ ಇದ್ದಾರಷ್ಟೇ. ನಮ್ಮ ಹಿಂದೂ ಧರ್ಮಶಾಸ್ತ್ರ ಬಹಳ ದೊಡ್ಡದು. ಪೂಜೆ ಮಾಡುವುದರಿಂದ ಎಲ್ಲರಿಗೂ ಎಲ್ಲ ಕಲಿತು ಬರುತ್ತದೆ. ಯಾವ ಕೆಲಸ ಮಾಡಿದರೂ ಅಡ್ಡಂಕವಿರುವುದಿಲ್ಲ. ಹಾಗೆ ಪೂಜೆ ಮಾಡಿದ ಮನೆಯಲ್ಲಿ ಪ್ರಶಾಂತತೆ ಇರುತ್ತದೆ. ಇಷ್ಟು ದೊಡ್ಡ ಹಬ್ಬದ ಬಗ್ಗೆ ನೀವು ಹೇಳಿದ ಹಾಗೆ ಯಾರೂ ಹೇಳಿರಲಿಲ್ಲ. ಚಿಕ್ಕಂದಿನಲ್ಲಿ ಹಬ್ಬವನ್ನು ಚೆನ್ನಾಗಿ ಮಾಡ್ಕೋತಾ ಇದ್ವಿ. ಆದ್ರೆ ನಂತರ ಈ ಹಬ್ಬದ ಬಗ್ಗೆ ಅಷ್ಟೊಂದು ಹಚ್ಕೊಂಡಿರ್ಲಿಲ್ಲ. ಇನ್ನು ಮೇಲೆ ಹಾಗಲ್ಲ. ನಮ್ಮ ಕುಟುಂಬವೆಲ್ಲ ಪ್ರತಿ ಹಬ್ಬವನ್ನು ಉತ್ಸವವಾಗಿ ನಡೆಸೋಣ. ಅತ್ತೆ, ಇನ್ನು ಊಟ ಮಾಡುವುದರಿಂದ ಈ ಹಬ್ಬ ಪೂರ್ತಿಯಾಗುತ್ತಾ? ಇದುವರೆಗೂ ಈ ಹಬ್ಬ ಪೂರ್ತಿಯಾದ ಹಾಗೆ ಅಲ್ಲಮ್ಮ. ನಾವೆಲ್ಲರೂ ಸಾಯಂಕಾಲ ಗುಡಿಗೆ ಹೋಗ್ಬೇಕು. ಹೋಗಿ ಆ ಗುಡಿ ಪ್ರಾಂಗಣದಲ್ಲಿ ಸ್ವಲ್ಪ ಹೊತ್ತಿದ್ರೆ ಸಾಕು. ಹಾಗೆ ಆ ಊರಿನ ಜನರಿಗೆ ಊಟವನ್ನೆಲ್ಲ ಬಡಿಸಿ ಆ ನಂತರ ಅವರು ಕೂಡ ಕೂತ್ಕೊಂಡು ತಿನ್ನುತ್ತಾರೆ. ಹಾಗೆ ಊಟ ಮಾಡುವುದನ್ನು ನೋಡಿ ಅಂಜಲಿ ಬಹಳ ಸಂತೋಷಿಸುತ್ತಾಳೆ. ಹೀಗೆ ಆ ದಿನ ಸಾಯಂಕಾಲ ಎಲ್ಲರೂ ಸೇರಿ ಗುಡಿಗೆ ಹೋಗುತ್ತಾರೆ. ಆ ಶ್ರೀಕೃಷ್ಣನನ್ನು ದರ್ಶನ ಮಾಡಿಕೊಂಡು ಗುಡಿ ಪ್ರಾಂಗಣದಲ್ಲಿ ಸ್ವಲ್ಪ ಸಮಯ ಕಳೆಯುತ್ತಾರೆ. ಹಾಗೆ ಆ ಮೂವರು ಸೊಸೆಯಂದಿರು ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ನಡೆಸುತ್ತಾರೆ. ಆನಂದದಿಂದ ಇರುತ್ತಾರೆ. ಅವರನ್ನು ನೋಡಿ ಅತ್ತೆ ಶಾರದಾ ಬಹಳ ಸಂತೋಷಿಸುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ರಮೇಶ್ ತನ್ನ ಊರಿಗೆ ಹೋಗಿ ಆರು ತಿಂಗಳಾಗಿರುತ್ತದೆ. ಇನ್ನು ಅವನ ತಾಯಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಲೆಟರ್ ಬರುತ್ತೆ. ಪಟ್ಟಣದಲ್ಲಿ ಕೆಲಸ ಮಾಡ್ತಿರುವ ರಮೇಶ್ ಲೆಟರ್ ಬರ್ತಲೇ ತನ್ನ ತಾಯಿಯನ್ನು ನೋಡೋದಕ್ಕಾಗಿ ಊರಿಗೆ ಹೊರಡುತ್ತಾನೆ. ಇಷ್ಟರಲ್ಲೇ ತರಕಾರಿ ಮಾರುವ Anamika ಅಲ್ಲಿಗೆ ಬರ್ತಾಳೆ. ಏನಾಯ್ತು, ಅಷ್ಟು ಬೇಗ ಊರಿಗೆ ಹೋಗ್ತಾ ಇದೀಯಾ? ಏನಾದ್ರೂ ಕಷ್ಟನಾ? ಅಲ್ಲಿ ಎಲ್ರು ಚೆನ್ನಾಗೇ ಇದ್ದಾರಲ್ಲ, ಕೇಳ್ತಾ ಇದ್ರೆ ಮಾತೆ ಯಾಕಡಲ್ಲ? ಅಮ್ಮಂಗೆ ಆರೋಗ್ಯ ಚೆನ್ನಾಗಿಲ್ಲಂತೆ Anamika, ನಾನು ಬೇಗ ಹೋಗ್ಬೇಕು. ಅಮ್ಮ ಹೇಗಿದ್ದಾಳೋ ಏನೋ. ದುಃಖ ಪಡ್ಬೇಡ, ಇಲ್ಲಿ ನೋಡು, ನನ್ನ ಹತ್ರ ದುಡ್ಡಿದೆ, ತಕೊಂಡ್ ಹೋಗು. ನೀನೇನು ಯೋಚಿಸ್ಬೇಡ, ನಾನು ಹೋಗ್ತಾನೆ, ಅಮ್ಮಂಗೆ ಸರಿ ಹೋಗುತ್ತೆ. ಸರಿ ಹಾಗಾದ್ರೆ ನೀನು ಹೋಗು ಇನ್ನು ಎಂದು Anamika ಹೇಳುತ್ತಲೇ ಆಗಲೇ ರಮೇಶನಿಗೆ ಒಂದು ಆಲೋಚನೆ ಬರುತ್ತೆ. Anamika, ನೀನು ಕೂಡ ನನ್ನ ಜೊತೆ ಬಂದ್ರೆ ಚೆನ್ನಾಗಿರುತ್ತೆ. ಅಲ್ಲಿ ಅಮ್ಮನ ಪರಿಸ್ಥಿತಿ ಚೆನ್ನಾಗಿಲ್ಲ, ಇನ್ನು ನಾನು ಅಮ್ಮಂಗೆ ಪರಿಚಯ ಮಾಡಿಸ್ಲೇಬೇಕು. ಇಲ್ಲಿ ನಾವು ಬಹಳ ದಿನದಿಂದ ಪ್ರೇಮಿಸ್ತಾ ಇದ್ದೀವಿ, ಇನ್ನು ಮದುವೆ ಮಾಡ್ಕೋಬೇಕಾದ ಸಮಯ ಬಂದಿದೆ ಅನ್ನಿಸ್ತಾ ಇದೆ. ನೀನು ಬೇಗ ಹೊರಡು, ಊರಿಗೆ ಹೋಗೋಣ. ಅಮ್ಮೋ ನಾನಾ, ನನಗ್ ಭಯವಾಗ್ತೆ. ಯಾಕೆ Anamika ಭಯ? ಇನ್ಮೇಲೆ ಅಲ್ಲೇ ಬದುಕಬೇಕು ನೀನು, ಹೀಗೆ ಭಯಪಟ್ರೆ ಹೇಗೆ? ನಾನು ತರಕಾರಿ ಮಾರುವವಳು, ಬಡವಳು. ಈ ವಿಷಯ ತಿಳಿದ್ರೆ ನಿಮ್ಮವ್ರು ಏನಂತಾರೋ ಏನೋ ಅಂತ ಭಯವಾಗ್ತಾ ಇದೆ. ನಿಜಕ್ಕೂ ಭಯಪಡ್ಬೇಡ, ನಿನ್ ಹಿಂದೆ ನಾನಿದ್ದೀನಲ್ಲ, ಮೊದಲು ನಾವು ಹೋಗೋಣ ಬಾ ಎಂದು ರಮೇಶ್ ಅನಾಮಿಕಳನ್ನು ತನ್ನ ಹಿಂದೆ ಕರೆದುಕೊಂಡು ಹೊರಡುತ್ತಾನೆ. ಹಾಗೆ ರಮೇಶ್ ಅನಾಮಿಕರು ಮಾರನೇ ದಿನಕ್ಕೆ ಶಾರದಳ ಮನೆಗೆ ಸೇರಿಕೊಳ್ಳುತ್ತಾರೆ. ರಮೇಶ್ ಬಂದ ಎಂದು ತಿಳಿಯುವ ಹೊತ್ತಿಗೆ ಶಾರದಾ ಎಷ್ಟೋ ಸಂಭ್ರಮದಿಂದ ಬಾಗಿಲ ಹತ್ರ ಬಂದು ನೋಡ್ತಾಳೆ. ಅಲ್ಲಿ ರಮೇಶನ ಜೊತೆ Anamika ಇದ್ದುದನ್ನು ನೋಡಿ ಶಾಕ್ ಆಗುತ್ತಾಳೆ. ಇಷ್ಟರಲ್ಲಿ ರಮೇಶ್ ತಂದೆ ಪ್ರಸಾದ್, ಏನೋ ಮಗನೇ, ಬಹಳ ಸಣ್ಣಗಾಗಿ ಹೋಗಿದ್ಯಾ, ನೋಡೋದಕ್ಕೆ ಬಾರೋ ಅಂದ್ರೆ ಸೀದಾ ಹುಡುಗಿನ ಹಿಂದಿಟ್ಕೊಂಡ್ ಬಂದಿದ್ಯಾ, ಏನು ವಿಷಯ? ನೀನ್ ಇಲ್ಲಪ್ಪ, ಅಮ್ಮಂಗ್ ಚೆನ್ನಾಗಿಲ್ಲ ಅಂತ ಲೆಟರ್ ಯಾರು ಬರ್ದಿದ್ರು? ಅಮ್ಮನ್ ನೋಡಿದ್ರೆ ಚೆನ್ನಾಗೇ ಇದ್ದಾಳಲ್ಲ, ಯಾಕೆ ಹೀಗೆ ಸುಳ್ಳು ಹೇಳಿ ಲೆಟರ್ ಬರದ್ರಿ? ನಾನೇ ಬರಿ ಅಂದಿದ್ದೀನಿ ಕಣೋ. ವಯಸ್ಸಿಗೆ ಬಂದ ಮಗಂಗೆ ಮದುವೆ ಮಾಡ್ತಾ ಇದ್ರೆ ಊರೆಲ್ಲ ಏನಂತಾರೆ ಗೊತ್ತಾ? ಪಟ್ಟಣದಲ್ಲಿರುವ ನಿನ್ಗೇನ್ ಗೊತ್ತಾಗುತ್ತೆ? ಇಲ್ಲಿ ಬಿದ್ದಿರೋರು ನಮಗ್ ಗೊತ್ತು. ಇಲ್ಲಿ ನಿಂಗೆ ಮದುವೆ ಸಂಬಂಧ ನೋಡಿದೀನಿ, ಹಾಗೆ ಹೇಳಿದ್ರೆ ನೀನು ಬರಲ್ಲ ಅಂತ, ಆರೋಗ್ಯ ಚೆನ್ನಾಗಿಲ್ಲ ಅಂತ ಲೆಟರ್ ಬರಿ ಅಂತ ನಾನೇ ಹೇಳ್ದೆ. ಆದ್ರೆ ನೀನ್ ಹೀಗೆ ಬರ್ತೀಯ ಅಂದ್ಕೊಂಡಿರ್ಲಿಲ್ಲ. ಶಾರದಾ ಹಾಗೆ ಅನ್ನುತ್ತಲೇ ಎಲ್ಲರೂ ಸ್ವಲ್ಪ ಹೊತ್ತು ಮೌನವಾಗಿರುತ್ತಾರೆ. ಯಾರು ಏನೂ ಮಾತನಾಡಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ, ಅಮ್ಮ, ಅವಳ ಹೆಸರು Anamika, ತರಕಾರಿ ಮಾರ್ಕೋತಾಳೆ, ಅವಳಿಗಂತೂ ಯಾರೂ ಇಲ್ಲ, ಒಂಟಿಯಾಗೆ ಬದುಕ್ತಾ ಇದ್ದಾಳೆ. ಬಡವಳು ಅಂತ ಆಲೋಚಿಸಬೇಡ, ನಿನ್ನನ್ನ ನನ್ನನ್ನ ಚೆನ್ನಾಗಿ ನೋಡ್ಕೋತಾಳೆ. ನಮ್ಮ ಮನೆಗೆ ನನಗೆ ತಕ್ಕ ಹುಡುಗಿ ಅಮ್ಮ. ಇಲ್ಲ, ತಕ್ಕ ಹುಡುಗಿ ಅಲ್ಲ, ನಿನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ದುಡ್ಡಿರುವವರು ಎಷ್ಟೋ ಜನ ನಮ್ಮ ಮನೆ ಕಡೆ ನೋಡ್ತಾ ಇದ್ದಾರೆ. ಚಿಲ್ರೆ ಕಾಸು ಇಲ್ಲದ ಹುಡುಗಿ ನಿನ್ಗೆ ಹೇಗೆ ಹಿಡ್ಸಿದ್ಲು? ಈ ಅಮ್ಮನ ಮಾತ್ ಕೇಳಿ ಆ ಹುಡುಗಿನ ಅಲ್ಲೇ ಬಿಟ್ಬಾ, ಎಲ್ಲ ಮರೆತು ಹೋಗಿ ನಾನ್ ಹೇಳಿದ ಸಂಬಂಧ ಮಾಡ್ಕೋ. ಅಮ್ಮ, ಹಾಗಂತೀಯ ಯಾಕಮ್ಮ? ನನ್ ಬಗ್ಗೆ ಆಲೋಚಿಸೋದಿಲ್ವಾ? ನನ್ನ ಮನಸ್ಸಿನ ಬಗ್ಗೆ ನಿಜಕ್ಕೂ ಹಚ್ಕೊಳ್ಳೋದಿಲ್ವಾ? ಅದನ್ನ ಆಲೋಚಿಸಿ ಮತ್ತೆ ನಾನು ಈ ನಿರ್ಣಯ ತಗೊಂಡಿದ್ದೀನಿ. ಏ ಹುಡುಗಿ, ನನ್ ಮಗ ದುಡ್ಡು ಕೊಡ್ತಾನೆ, ದುಡ್ಡು ತಗೊಂಡು ಇಲ್ಲಿಂದ ಹೊರಟು ಹೋಗು. ಏನು ಅಂದ್ರೆ ಆ ಹುಡುಗಿಗೆ ದುಡ್ಡು ಕೊಟ್ಟು ಕಳ್ಸಿ. ಅದಲ್ವೇ, ಇನ್ನೇನು ಮಾತಾಡ್ಬೇಡಿ, ನಾನು ಹೇಳಿದ್ದು ಮಾಡಿ ಅಷ್ಟೇ.
ಹಾಗೆ ಶಾರದಾ ಅರಚುತ್ತಾ ಮಾತನಾಡುತ್ತಾ ಇರುವುದರಿಂದ ಪ್ರಸಾದ್ ಇನ್ನೇನು ಮಾತನಾಡದೆ ಹೋಗುತ್ತಾನೆ. ಇನ್ನು ಶಾರದಾ ಹಾಗೆ ಅಂದಿದ್ದರಿಂದ Anamika ಕಣ್ಣೀರು ಹಾಕಿಕೊಳ್ಳುತ್ತಾ ಹಿಂದಕ್ಕೆ ಹೋಗುತ್ತಾಳೆ. ಹಾಗೆ ಹೋಗ್ತಾ ಇರುವ ಅನಾಮಿಕಳ ಹತ್ರ ರಮೇಶ್ ಹೋಗ್ತಾನೆ. ಇನ್ನು ಸತ್ರು ಬದುಕರು ನಿನ್ ಜೊತೆನೆ Anamika, ನಾನು ಯಾರ ಬಗ್ಗೆನೂ ಆಲೋಚಿಸಿದ್ದಿಲ್ಲ, ಬಾ ಹೋಗೋಣ. ಹಾಗೆ ಹೋಗುತ್ತಾ ಇರುವ ರಮೇಶ್ನನ್ನು ನೋಡಿದ ಪ್ರಸಾದ್, ಅರೆ ಅರೆ ಅವನು ಹೋಗ್ತಾ ಇದ್ದಾನೆ, ನಮ್ಗೆ ಇರೋದು ಒಬ್ಬನೇ ಒಬ್ಬ ಮಗ, ಇಷ್ಟು ಬದುಕು ಬದುಕಿ ನಾವು ಎಷ್ಟು ಸಂಪಾದಿಸಿದ್ರು ಲಾಭವೇನು ಹೇಳು? ಹೆತ್ತ ಮಗನನ್ನ ದೂರ ಮಾಡ್ಕೋತಾ ಇದೀಯ, ಇದೇನ್ ಬದುಕೆ, ಹೋಗಿ ಬಾ ಅಂತ ಕರಿ. ಶಾರದಂಗೆ ಕೂಡ ಏನು ಮಾತನಾಡಬೇಕೋ ಅರ್ಥವಾಗಲಿಲ್ಲ. ಮಗ ಹಾಗೆ ಹೋಗ್ತಾ ಇರುವುದನ್ನು ನೋಡಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ತನ್ನ ಮಗ ಮಾಡಿದ ಕೆಲಸ ಹಿಡಿಸದೇ ಇದ್ದರೂ ತನ್ನ ಪಂಥವನ್ನು ಬದಲಾಯಿಸಿಕೊಳ್ಳುತ್ತಾಳೆ. ಅನಾಮಿಕಳನ್ನು ರಮೇಶ್ನನ್ನು ಮನೆಯೊಳಗೆ ಕರೆಯುತ್ತಾಳೆ. ನಿನ್ನ ಮನಸ್ಸಿಗೆ ದುಃಖ ಕೊಟ್ಟಿದ್ದಕ್ಕೆ ನನ್ನ ಕ್ಷಮಿಸಮ್ಮ, ನಿಂದು ಪ್ರೇಮ, ನಂದು ಹೆತ್ತ ಪ್ರೇಮ. ನನ್ನ ಪ್ರೇಮ ತಿಳಿಬೇಕು ಅಂದ್ರೆ ನೀವು ಕೂಡ ಮಕ್ಕಳನ್ನು ಹೆರ್ಬೇಕು. ಇನ್ನು ನಿಮ್ಮ ಮನಸ್ಸಿಗೆ ದುಃಖ ಕೊಡೋದು ನನಗಿಷ್ಟವಿಲ್ಲ, ಮದುವೆ ಮಾಡ್ತೀನಿ, ಇಲ್ಲೇ ಸಂತೋಷವಾಗಿರಿ ಎಂದು ಶಾರದಾ ಹೇಳಿದ್ದರಿಂದ Anamika ರಮೇಶರು ಆನಂದ ಪಡುತ್ತಾರೆ. ಇನ್ನು ಮಾರನೇ ದಿನ ಅವರ ಮದುವೆ ನಡೆದು ಹೋಗುತ್ತದೆ. Anamika ಮನೆಯೊಳಗೆ ಸೊಸೆಯಾಗಿ ಕಾಲಿಡುತ್ತಾಳೆ. ಇನ್ನು ಅಷ್ಟರಲ್ಲಿಯೇ ಭೀಕರ ಮಳೆ ಬರುತ್ತದೆ ಆ ಜಾಗದಲ್ಲಿ. ಏನಮ್ಮ ಬರ್ತಾ ಬರ್ತಾ ಮಳೆನ್ ಕೂಡ ತಕೊಂಬಂದ್ಯಾ ಏನೋ? ಸರಿ ಬಿಡು, ಹೋಗಿ ಅಡಿಗೆ ಕೆಲಸವನ್ನ ನೋಡು. ಹಾಗೆ ಅತ್ತೆ. ನೋಡಮ್ಮ Anamika, ಒಳ್ಳೆ ಕೋಳಿ ಸಾರು ಮಾಡಮ್ಮ, ಈ ಮಳೆಗೆ ತಿಂತಾ ಇದ್ರೆ ಅದ್ರಿ ಹೋಗ್ಬೇಕಷ್ಟೇ. ಹಾಗೆ ಮಾವಯ್ಯ. ಹಾಗೆ Anamika ತನ್ನ ಅತ್ತೆ ಮಾವಂದಿರ ಜೊತೆ ಮಾತನಾಡುತ್ತಾ ಇರುವಾಗ ರಮೇಶ್ ಕೇಕೆ ಹಾಕಿ ಕೂಗ್ತಾ ಇರ್ತಾನೆ. ಎಲ್ಲರೂ ಹೋಗಿ ನೋಡುವ ಹೊತ್ತಿಗೆ ರಮೇಶನ ಮೇಲೆ ಆ ಮನೆಯ ಮೇಲಿರುವ ಶೀಟು ಕೆಳಗೆ ಬಿದ್ದಿರುತ್ತದೆ. ಅದನ್ನು ನೋಡಿ ಶಾರದಾ Anamika ಇಬ್ಬರು ತಡೆಯಲಾರದೆ ಹೋಗ್ತಾರೆ. ರಮೇಶನಿಗೆ ಚಿಕಿತ್ಸೆ ಕೊಡಿಸುತ್ತಾರೆ. ಕನಿಷ್ಠ ನಡೆಯಲಾರದ ಪರಿಸ್ಥಿತಿಯಲ್ಲಿರುವ ರಮೇಶ್ನನ್ನು ನೋಡಿ ಶಾರದಾ, ಬೇಡ ಬೇಡ ಕಣೋ ಅಂತ ಹೇಳಿದ್ರು ಕೇಳ್ದ್ಯಾ? ನಷ್ಟ ಜಾತಕದವಳನ್ನು ಮಾಡ್ಕೊಂಡಿದ್ಯಾ? ಇಲ್ಲಿ ಮದುವೆ ಆಯ್ತೋ ಇಲ್ವೋ, ಹೀಗೆ ಅಪಘಾತ ನಡೆದೋಯ್ತು, ಈಗ್ಲಾದ್ರೂ ನನ್ ಮಾತನ್ನ ಕೇಳು. ಅಮ್ಮ, ಇನ್ನೊಂದ್ಸಲ ಹಾಗೆ ಮಾತಾಡ್ಬೇಡಮ್ಮ, ಅವಳು ಕೇಳಿದ್ರೆ ದುಃಖ ಪಡ್ತಾಳೆ, ನೀನ್ ಹೋಗಮ್ಮ ಇಲ್ಲಿಂದ ಹೋಗು ಎಂದು ರಮೇಶ್ ತನ್ನ ತಾಯಿಯ ಮೇಲೆ ಕೋಪ ಪಡುತ್ತಾನೆ. ಶಾರದಾ ಅಂದ ಮಾತುಗಳನ್ನು ಕೇಳಿ Anamika ಕಣ್ಣೀರು ಹಾಕುತ್ತಾಳೆ. ಹಾಗೆ ಒಂದು ವಾರ ಕಳೆಯುತ್ತದೆ. ಒಂದು ವಾರದ ನಂತರ ಶಾರದಾ ಕೋಪದಿಂದ ಹೀಗಂತಾಳೆ, ಏನೋ ನನ್ ಕರ್ಮ, ಆ ಕಡೆ ಹೆತ್ತವನು ನನ್ ಮಾತ್ ಕೇಳಲ್ಲ, ಈ ಕಡೆ ಕಟ್ಕೊಂಡವನು ನನ್ ಮಾತ್ ಕೇಳಲ್ಲ, ದಾರಿಲ್ ಹೋಗುವ ದರಿದ್ರನ ನೆತ್ತಿ ಮೇಲೆ ಇಟ್ಕೊಂಡ್ ಬಂದಿದ್ದಾನೆ, ಈಗ ಅನುಭವಿಸ್ತಾ ಇದ್ದಾನೆ, ಈಗ್ಲಾದ್ರೂ ಆ ದರಿದ್ರನ ಬಿಡು ಅಂತ ಹೇಳಿದ್ರೆ ಕೇಳಿಸ್ಕೊತಾ ಇಲ್ಲ. ಅರೆ ಸ್ವಲ್ಪ ನಿಲ್ಸೆ, ಅವ್ರಿಲ್ಲ ಇದ್ದಾರಲ್ಲ, ಕನಿಷ್ಠ ದುಃಖ ಪಡ್ತಾರೆ ಏನೋ ಅಂತ ಕೂಡ ಅಂದ್ಕೊಳ್ಳಲ್ವಾ? ನಿಲ್ಸಿ ನೀವು, ನಿಮ್ಮಿಂದೇನೋ ಆಗೋದಿಲ್ಲ, ಎಲ್ಲ ಅಪ್ಪನ್ ಬುದ್ಧಿನೇ ಎಂದು ಶಾರದಾ ಕೋಪ ಪಡುತ್ತಾ ಅನಾಮಿಕಳನ್ನು ಬಾಯಿಗೆ ಬಂದ ಹಾಗೆ ಬೈತಾ ಇರ್ತಾಳೆ. ಹಾಗೆ ದಿನ ದಿನಕ್ಕೂ ಶಾರದಾಳ ಮಾತುಗಳು ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ Anamika ಒಂದು ದಿನ ಗುಡಿಗೆ ಹೋಗುತ್ತಾಳೆ. ಗುಡಿಯಲ್ಲಿ ಆ ದೇವರಿಗೆ ನಮಸ್ಕಾರ ಮಾಡಿ ಗುಡಿ ಆವರಣದಲ್ಲಿಯೇ ಹಾಗೆ ಕೂತ್ಕೊಂಡಿರುತ್ತಾಳೆ. ಅವಳ ಬದುಕಿನ ಬಗ್ಗೆ ಆಲೋಚಿಸುತ್ತಾ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ದೇವರೇ, ನಾನೇನ್ ತಪ್ಪು ಮಾಡಿದೀನಿ? ನನ್ನನ್ನು ಕಟ್ಕೊಂಡ ಪಾಪಕ್ಕೆ ನನ್ನ ಗಂಡನಿಗೆ ಶಿಕ್ಷೆ ಕೊಡ್ಬೇಡ. ಬಡವಳು ಅಂತ ಕೂಡ ಆಲೋಚಿಸದೆ ನನ್ನನ್ನು ಮದುವೆ ಮಾಡ್ಕೊಂಡಿದ್ದಾನೆ. ಮನೆಯಲ್ಲಿರುವವರು ಬೇಡ ಅಂತ ಹೇಳಿದ್ರು ನನ್ನ ಪ್ರೇಮಿಸಿದ ಪಾಪಕ್ಕೆ ಮದುವೆ ಮಾಡ್ಕೊಂಡಿದ್ದಾನೆ. ಈಗ ನನ್ನ ದರಿದ್ರನ ಅವನ ಮೇಲೆ ತೋರಿಸ್ಬೇಡ ದೇವ್ರೇ, ತೋರಿಸ್ಬೇಡ.
ಎಂದು ಅಳುತ್ತಾ ಇರುವ ಅನಾಮಿಕಳ ಹತ್ತಿರಕ್ಕೆ ಆಗಲೇ ಒಬ್ಬ ಸ್ವಾಮೀಜಿ ಬರುತ್ತಾನೆ. ಅನಾಮಿಕಳನ್ನು ನೋಡಿ, ನಿನ್ನ ಎಲ್ಲ ಸಮಸ್ಯೆಗೆ ಅಳುವೇ ಪರಿಹಾರ ಅಂತ ಅಂದ್ಕೊಂಡ್ರೆ ಹೇಗೆ ತಾಯಿ? ಕಣ್ಣೀರಿನಿಂದ ಜೀವನವನ್ನು ಸಂತೋಷವಾಗಿ ಕಳೆಯಲಾರೆವಮ್ಮ. ನಿಮಗೆ ನನ್ನ ಸಮಸ್ಯೆ ಗೊತ್ತಿಲ್ಲ ಸ್ವಾಮಿ. ನನ್ನ ಜೀವನ ಈಗ ಬಹಳ ಗಂಧರ್ಗೋಳವಾಗಿದೆ. ನಾನು ಮತ್ತೆ ಒಂಟಿಯಾಗಿದ್ದೇನೆ ಅನ್ನಿಸ್ತಾ ಇದೆ. ನೀನೇ ಅಲ್ಲ ತಾಯಿ, ಎಲ್ಲರೂ ಏಕಾಕಿ ಅಲ್ವಾ? ಹುಟ್ಟಿದಾಗ ಒಂಟಿಯಾಗಿಯೇ ಬರ್ತಾರೆ, ಸತ್ತು ಹೋಗುವ ಮೊದಲು ಒಂಟಿಯಾಗಿಯೇ ಹೋಗ್ತಾರೆ. ನನ್ನಿಂದಲೇ ನಮ್ಮ ಅವರಿಗೆ ಸಮಸ್ಯೆ. ನನ್ನಂತಹ ಬಡವರನ್ನ ಮಾಡ್ಕೊಂಡು ಈಗ ಕಷ್ಟಪಡ್ತಾ ಇದ್ದಾನೆ. ನೋಡಮ್ಮ, ಈ ಭೂಮಿಯ ಮೇಲೆ ಕಷ್ಟಗಳು ಇಲ್ಲದವರು ಯಾರಿದ್ದಾರೆ ಹೇಳು? ಎಲ್ಲವೂ ನಮ್ಮ ಒಳ್ಳೇದಕ್ಕೆ ಅಂದ್ಕೋಬೇಕು. ಅದೆಲ್ಲ ನೆನಪಿಸಿಕೊಂಡು ದುಃಖ ಪಡಬೇಡ. ನಿನ್ನ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳು? ನನ್ ಜೀವನ ಚೆನ್ನಾಗಿರಲ್ಲ, ಯಾರು ಏನು ಮಾಡಲಾರರು. ಹೇಳಮ್ಮ ಹೇಳು, ನಿನ್ನ ಜೀವನ ಚೆನ್ನಾಗಿರೋದಕ್ಕೆ ಏನ್ ನಡೆದ್ರೆ ಚೆನ್ನಾಗಿರುತ್ತೆ ಅನ್ಕೋತಾ ಇದೀಯೋ? ವಿವರವಾಗಿ ಹೇಳು. ನನ್ ಗಂಡ ಚೆನ್ನಾಗಿರ್ಬೇಕು, ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು, ನಮ್ಮತ್ತೆ ನನ್ನನ್ನ ಗೌರವಿಸ್ಬೇಕು ಅಂದ್ರೆ ನಾನು ದುಡ್ಡಿರುವವಳ ಹಾಗೆ ಬದಲಾಗಬೇಕು. ನನ್ನನ್ನು ಅವರನ್ನು ಯಾರು ಬೇರೆ ಮಾಡದೆ ನಮ್ಮ ಪ್ರೇಮಕ್ಕೆ ಪ್ರತಿರೂಪವಾಗಿ ಮಕ್ಕಳು ನಮ್ಮ ಜೀವನದಲ್ಲಿ ಬರ್ಬೇಕು. ಇದೆಲ್ಲ ನಡೆಯದೆ ಹೊರತೆ ನನ್ನ ಜೀವನ ಚೆನ್ನಾಗಿರಲ್ಲ. ಆದ್ರೆ ಅದು ನಡೆಯುತ್ತೆ ಅಂತ ನನಗೆ ನಂಬಿಕೆ ಇಲ್ಲ. ಹೀಗೆ ನೀವು ಕೇಳಿದ್ರಲ್ಲ ಅಂತ ಆಸೆಯಿಂದ ಹೇಳ್ದೆ. ನೀನು ಮೂರು ವಿಷಯಗಳು ನೆರವೇರಬೇಕು ಅಂತ ಆಸೆ ಪಟ್ಟಿದ್ದೀಯಾ, ಅವೆಲ್ಲ ನಡೆಯುತ್ತಮ್ಮ. ತಥಾಸ್ತು. ಸ್ವಲ್ಪ ಕಣ್ಣು ಮುಚ್ಕೊಂಡು ದೇವರನ್ನು ಮನಸ್ಸಿನಲ್ಲಿ ಬೇಡ್ಕೋತಾಯಿ, ನಿನಗೆಲ್ಲ ಒಳ್ಳೇದೇ ಆಗತ್ತೆ ಎಂದು ಆ ಸ್ವಾಮಿ ಹೇಳಿದ್ದರಿಂದ Anamika ತಕ್ಷಣ ಕಣ್ಣು ಮುಚ್ಕೊಂಡು ಆ ದೇವರನ್ನ ಪ್ರಾರ್ಥಿಸುತ್ತಾಳೆ. ಕಣ್ಣು ತೆಗೆದು ನೋಡುವ ಹೊತ್ತಿಗೆ ಅವಳ ಮುಂದೆ ಸ್ವಾಮೀಜಿ ಕಾಣಿಸುವುದಿಲ್ಲ. ಅನಾಮಿಕಂಗೆ ಬಹಳ ಆಶ್ಚರ್ಯವಾಗಿ ಅನಿಸುತ್ತೆ. ಇನ್ನು ತಡ ಆಗಿದ್ದರಿಂದ ಮನೆಗೆ ಹೊರಡುತ್ತಾಳೆ. ಮನೆಗೆ ಹೋಗುತ್ತಲೇ ರಮೇಶ್ ಬಹಳ ಹುಷಾರಿನಿಂದ ಕಾಣಿಸುತ್ತಾನೆ. ಅದನ್ನು ನೋಡಿ Anamika ಬಹಳ ಸಂತೋಷಿಸುತ್ತಾಳೆ. Anamika, ನನ್ ನೋಡು, ನನಗೆಲ್ಲ ಸರಿಯಾಗಿ ಹೋಯ್ತು. ನನಗಿರುವ ಗಾಯಗಳೆಲ್ಲ ಗುಣವಾಗಿ ಹೋಗಿದೆ ನೋಡು. ನಿಜಕ್ಕೂ ನನ್ಗೆ ಮೈಕೈ ನೋವು ಕೂಡ ಇಲ್ಲ. ಎಲ್ಲ ಸರಿ ಹೋಗಿದೆ Anamika, ಎಲ್ಲ ಸರಿ ಹೋಗಿದೆ. ಇನ್ನು ನೀನೇನಕ್ಕೂ ದುಃಖ ಪಡಬೇಕಾದ ಅಗತ್ಯವಿಲ್ಲ. ಇದೆಲ್ಲ ನಿನ್ನಿಂದ ನಡೀತಾ ಇದೆ ಅಂತ ಅಮ್ಮ ಅಂದಿದ್ಲಲ್ಲ, ಈಗ ಅಮ್ಮ ಏನೂ ಮಾತಾಡಿಲ್ಲ. ನಿಮ್ಮನ್ನ ಹೀಗೆ ನೋಡ್ತಾ ಇದ್ರೆ ನನಗೆ ತುಂಬಾ ಸಂತೋಷವಾಗಿದೆ ರೀ ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾ ತನ್ನ ಗಂಡನನ್ನು ಹಿಡಿದುಕೊಂಡು ಅಳ್ತಾ ಇರ್ತಾಳೆ Anamika. ರಮೇಶ್ ಕೂಡ ಅಳುತ್ತಾ ತನ್ನ ಹೆಂಡತಿಯನ್ನು ಸಮಾಧಾನಿಸುತ್ತಾನೆ. ಇನ್ನು ಶಾರದಾ ಮಾತ್ರ ತನ್ನ ಸೊಸೆಯನ್ನು ಯಾವತ್ತಿನ ಹಾಗೆ ಅಸಹಿಸಿಕೊಳ್ತಾ ಇರ್ತಾಳೆ. ಒಂದು ದಿನ ಲಾಯರ್ ಆ ಮನೆಗೆ ಬರ್ತಾನೆ. ಲಾಯರ್ ಅವರೇ, ಏನು ಈ ಕಡೆ ಬಂದಿದ್ದೀರಾ? ನಾವೇನು ನಿಮ್ಮನ್ನು ಕರೀಲಿಲ್ವಲ್ಲ, ಏನು ಸಮಸ್ಯೆ? ನಾನು ಅನಾಮಿಕಳ ಕಡೆಯಿಂದ ಬಂದಿದ್ದೀನಮ್ಮ. ಇವರಪ್ಪ ಕೋಟಿ ರೂಪಾಯಿಗೆ ಅಧಿಪತಿ. ಸತ್ತು ಹೋಗುವ ಮೊದಲು ತನ್ನ ಮಗಳನ್ನು ತರಕಾರಿ ಮಾರುವವರ ಮನೆಯಲ್ಲಿಟ್ಟು ಬೆಳೆಸು ಅಂತ ಹೇಳಿದ್ದ. ಅವರಿಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ದ. ಇನ್ನು ಆ ನಂತರ ಅವನು ಸತ್ತು ಹೋಗಿದ್ದಾನೆ. ಏನ್ ಲಾಯರು ನೀವ್ ಹೇಳ್ತಾ ಇರೋದು? ಹೌದಮ್ಮ, ಅವನ ಆಸ್ತಿಯನ್ನು ಅನುಭವಿಸುವ ಪೂರ್ತಿ ಹಕ್ಕು ಈಗ ಅನಾಮಿಕಂಗಿದೆ. ಇಷ್ಟು ದಿನ ನಾನು ಈ ವಿಷಯ ಹೇಳದೆ ಬೇಕು ಅಂತ ಮುಚ್ಚಿಟ್ಟಿದ್ದೆ. ಅದರಿಂದ ನನ್ನ ಕುಟುಂಬಕ್ಕೆ ಬಹಳ ಸಮಸ್ಯೆ ಬರ್ತಾ ಇದೆ. ನನ್ನ ಕಣ್ಣಿಗೆ ಇವರ ಅಪ್ಪ ಬಂದು ಗಲಾಟೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಣ ಅಂತ ಹೀಗೆ ಬಂದೆ. ತಗೋಮ್ಮ Anamika, ನಿನಗೆ ಸಂಬಂಧಿಸಿದ ಆಸ್ತಿ ಪತ್ರಗಳು. ಈಗ ನೀನು ಒಬ್ಬ ಸಾಧಾರಣ ಹುಡುಗಿ ಅಲ್ಲ, ಕೋಟಿ ದುಡ್ಡಿಗೆ ಅಧಿಪತಿ. ಸಂತೋಷವಾಗಿರಮ್ಮ
ಎಂದು ಆ ಲಾಯರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಲಾಯರ್ ಹೋದ ತಕ್ಷಣ ಶಾರದಾ ಆನಂದಕ್ಕೆ ಅವಧಿಯೇ ಇಲ್ಲ. ತನ್ನ ಸೊಸೆಯನ್ನು ಹೊಗಳಲಿಕ್ಕೆ ಶುರು ಮಾಡುತ್ತಾಳೆ. ಅಮ್ಮ Anamika, ಇಷ್ಟು ದಿನ ನೀನು ಬಡವಳು ಅಂತ ಅವಮಾನಿಸಿದೆ, ಏನ್ ಅಂದ್ಕೋಬೇಡಮ್ಮ, ಮನಸ್ಸಲ್ಲಿ ಏನು ಹಿಡ್ಕೋಬೇಡ. ಇನ್ನು ನೀನು ಕಾಲ್ ಮೇಲೆ ಕಾಲ್ ಹಾಕೊಂಡು ದರ್ಜೆಯಾಗಿ ಕೂತ್ಕೋ, ಕೆಲ್ಸ ಮಾಡೋದಕ್ಕೆ ಕೆಲ್ಸದವ್ರನ್ನ ಇಟ್ಕೊಳ್ಳೋಣ. ಆದ್ರೂ ಈ ಮನೇಲಿರುವ ಕರ್ಮ ನಿನ್ಗೇನಕ್ಕೆ, ದೊಡ್ಡ ಬಂಗ್ಲೆ ತಗೊಳ್ಳೋಣ. ಓ ರಮೇಶು, ಸೊಸೆಗೆ ಬೆವರುತ್ತಾ ಇದೆ, ಸ್ವಲ್ಪ ಬೀಸಣಿಗೆ ಕೊಡು, ಈ ಕಡೆ ಬೀಸ್ಬೇಕು ಎಂದು ಶಾರದಾ ಉಬ್ಬಿ ತಬ್ಬಿಬ್ಬಾಗಿ ಹೋಗ್ತಾ ಇರ್ತಾಳೆ. ಆದ್ರೆ Anamika ಮಾತ್ರ, ಅತ್ತೆ ನೀವು ನೀವಾಗೇ ಇರಿ ಸಾಕು, ನಿಮ್ಮಂತಹ ಅತ್ತೆ ಇರೋದು ನನ್ನ ಅದೃಷ್ಟ. ನನಗೆ ದುಡ್ಡು ಆಸ್ತಿ ಮುಖ್ಯವಲ್ಲ, ನಿಮ್ಮ ಮಗ ನೀವು ಮುಖ್ಯ.
ಆಹಾ, ದೊಡ್ಡ ಸೊಸೆ ಬಂದಿದ್ದಾಳೆ ಶಾರದಾ ನಿಂಗೆ. ಯಾವ ಜನ್ಮದಲ್ಲಿ ಯಾವ ಅದೃಷ್ಟ ಮಾಡ್ಕೊಂಡಿದ್ಯೋ ಏನೋ ಹೊರತು ಈ ಬೆಳೆ ಬೆಳೆದಿದೆ ಹೋಗು
ಎಂದು ಪ್ರಸಾದನ ತಲೆ ಶಾರದಾ ರಮೇಶರು ನಗುತ್ತಾರೆ. ಇಷ್ಟರಲ್ಲಿ Anamika ವಾಂತಿ ಮಾಡ್ಕೋತಾಳೆ. ಅದನ್ನು ನೋಡಿ ಎಲ್ಲರೂ ಆನಂದಿಸುತ್ತಾರೆ. ಅರೆ ರೇ, ನಮ್ಮ ಮನೆಗೆ ಒಬ್ಬ ತುಂಟ ಮಗು ಬರ್ತಾ ಇದ್ದಾನೆ ಕಣೋ, ನನ್ ಸೊಸೆ ಗರ್ಭವತಿಯಾಗಿದ್ದಾಳೆ. ಅರೆ ರಮೇಶು, ನೀನು ಅಪ್ಪ ಆಗ್ತಿದೀಯ ಕಣೋ.
ನಾನು ಕೂಡ ತಾತ ಆಗ್ತಾ ಇದ್ದೀನಿ.
ಹಾಗೆ ರಮೇಶ್ ಶಾರದಾ ಪ್ರಸಾದರು ನಗುತ್ತಾ ಇರುವಾಗ Anamika ಕಣ್ಣು ಮುಚ್ಕೊಂಡು ಆ ದೇವರನ್ನ ನೆನೆಸಿಕೊಳ್ತಾಳೆ. ಆಗ್ಲೇ ಅನಾಮಿಕಗೆ ಕೆಲವು ಮಾತುಗಳು ಕೇಳಿಸ್ತವೆ.
ಅಮ್ಮ Anamika, ನೀನು ಆಸೆ ಪಟ್ಟ ಹಾಗೆ ನಿನ್ನ ಮೂರು ವರಗಳು ನಿನಗೆ ಸಿಕ್ಕಿದೆ ಅಲ್ಲ. ಇನ್ನು ಸಂತೋಷದಿಂದ ಜೀವಿಸು ತಾಯಿ. ಒಳ್ಳೆಯವರಿಗೆ ಯಾವತ್ತೂ ಒಳ್ಳೆಯದೇ ಆಗತ್ತೆ. ತಥಾಸ್ತು.
ಆ ಮಾತು ಕೇಳಿ Anamika ಆನಂದದಿಂದ ಕಣ್ಣೀರು ಹರಿಸುತ್ತಾಳೆ. ಕೈ ಎತ್ತಿ ಆ ದೇವರಿಗೆ ನಮಸ್ಕಾರ ಮಾಡುತ್ತಾಳೆ. ಇನ್ನು ಆಗಿನಿಂದ ಎಂತಹ ಕಷ್ಟವೂ ಇಲ್ಲದೆ ಸಂತೋಷದಿಂದ ಜೀವಿಸುತ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.